Hi, welcome back to my YouTube channel. ತುಂಬ ದಿನ ಆದಮೇಲೆ ಮತ್ತೆ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು daily vlog ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ ತೋರಿಸ್ತೀನಿ. Welcome back to my channel. ಟೆರೆಸ್ಸಿಗೆ ಬಂದಿದ್ದೀನಿ, ಬಟ್ಟೆ ಒಣಗಾಕಬೇಕಿತ್ತು. ಮೇಲೆ ಹತ್ಕೊಬರೋಷ್ಟರಲ್ಲಿ ಸುಸ್ತಾಗೋಯ್ತು. ನಾನೀಗ ವ್ಯೂ ತೋರಿಸ್ತೀನಿ ಇಲ್ಲಿಂದ, ಟೆರೆಸ್ ಮೇಲಿಂದ ಹೇಗಿದೆ ಹಾಗೆ ನೋಡಿ. ಅಲ್ಲಿ ಇಲ್ಲಿ ಒಂದು ಪಾರ್ಕ್ ಇದೆ. ಫುಲ್ ಎಲ್ಲ ಗ್ರೀನರಿ ಇದೆ ಇಲ್ಲಿ. ಹಾಗೆ ಅದರ ಆಪೋಸಿಟ್ ನೋಡಿ, ಎಲ್ಲ ಫುಲ್ ಬಿಲ್ಡಿಂಗ್ಸ್ ಈ ಕಡೆ. ಆ್ಯಕ್ಚುಲಿ ನಾನಿವಾಗ ನಮ್ಮ ಅಕ್ಕ ಮನೆಗೆ ಬಂದಿದ್ದೀನಿ, ಅದಕ್ಕೆ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಒಣಗಾಕಾಯ್ತು. ಇವಾಗ ನಮ್ಮ ಅಕ್ಕ ಏನು ಮಾಡ್ತಾ ಇದ್ದಾಳೆ ನೋಡೋಣ ಬನ್ನಿ. Open the door. ಅಕ್ಕ ಹಾಯ್ ಮಾಡು, ಹಾಯ್ ಮಾಡು. ಸರ್, ನಾವು ಹೊರಗಡೆ ಬಂದಿದ್ದೀನಿ, ಎಲ್ಲಿದ್ದೀರಾ?
ನಿಮ್ದು ಕಾಂಪೌಂಡ್ ಈ ಕಡೆ ಬರುತ್ತಾ?
ಎಲ್ಲಿ, ಯಾವ ಕಡೆ? ಒಂದು ನಿಮಿಷ.
ವೈಟ್ ಕಲರ್ ಗೇಟಾ ನಿಮ್ದು?
ಇಲ್ಲ, ವೈಟ್ ಆ್ಯಂಡ್ ಪಿಂಕು.
ಅದೇ ಈ ಕಡೆ ಇಲ್ಲಿ ನಾನು.
ಹ್ಞೂ, ಇಲ್ಲೇ ಕೊಡಿ ಬನ್ನಿ. ಪಿಜ್ಜಾ ಆರ್ಡ್ರ್ ಮಾಡಿದ್ವಿ, ಬಂದಿದೆ. ತಗೋಬಾ ತಗೋಬಾ. ತಗೋ, ನೀನು ಒಳಗಡೆ ಇಡು, ಇದೆಲ್ಲ ಕ್ಲೀನ್ ಮಾಡಿ ಬರ್ತೀನಿ ನಾನು.
ಇವಿ ನಿಂಗೆ ರಂಗೋಲಿ ಬಿಡಕ್ಕೂ ಬರಲ್ವಾ?
ನೋಡಿ ನಮ್ಮ ಅಕ್ಕ ಎಷ್ಟು ಸೋಂಬೇರಿ ಅಂದರೆ ಬೆಳಗ್ಗೆನೂ ಟಿಫನ್ ಮಾಡಿಲ್ಲ, ಹೋಟ್ಲಲ್ಲಿ ತರಿಸ್ಕೊಟ್ಟವಳೆ. ಇವಾಗಲೂ ಮಧ್ಯಾಹ್ನ ಲಂಚ್ಗೆ ಪಿಜ್ಜಾ ಆರ್ಡ್ರ್ ಮಾಡಿದ್ದಾಳೆ. ಅಡುಗೆನೇ ಮಾಡಿಲ್ಲ ಇವತ್ತು ಮನೆಯಲ್ಲಿ. ಏ ಯಮ್ಮಿ ಯಮ್ಮಿ ಚಿಕನ್ ಪಿಜ್ಜಾ.
ನಿಂಗೆ ಇಷ್ಟ ಆದ್ರೆ ಅಷ್ಟೇ ಸಾಕಂದ್ರೆ. ಇಲ್ಲಿ ನೋಡು, ಇಲ್ಲಿ ಡ್ರೀಮ್ ಕ್ಯಾಚರ್ ಇಲ್ಲೊಂದು ಹಾಕೋರು. ಸಮ ಗಮ ಪಗ ಏನೇ? ಹ್ಞೂ ಬಿಡು, ಏನಾಗುತ್ತೆ? ನೀನು ಒಳ್ಳೆ ಹಂಗೆ ಆಡ್ತೀಯಲ್ಲ ನೀನು.
ಇವಾಗ ನಮ್ಮ ಅಕ್ಕ ಮನೆಯಿಂದ ನಮ್ಮ ನಮ್ಮ ಮನೆಗೆ ಹೋಯ್ತಾ ಇದ್ದೀವಿ.
ನೀ ಕೈ ಬಿಸಿ ಆದ ಕಣ ಯವ್ವ ತಾಯಿ. ದೇವಾಶ್ರೀ ಗಣೇಶ ದೇವಾಶ್ರೀ ಗಣೇಶ ದೇವ. ಬಾ ಅಂದ್ರೆ ಅಲ್ಲಿ ಡ್ಯಾನ್ಸ್.
ನಾವು ಇವಾಗ ಬಂದ್ವಿ, ನಮ್ಮ ಮಮ್ಮಿನೂ ಇವಾಗ ಬರ್ತಾ ಇದ್ದಾರೆ ಆಫೀಸಿಂದ. ಹಾಯ್ ಮಾಡು ಮಮ್ಮಿ, ಹಾಯ್ ಅನ್ನು.
ಹ್ಞೂ ಕಣವ. ಹ್ಞೂ ಹಾಯ್.
ಯಾರಿದು ಗೆಸ್ಟು?
ಚಿನ್ನಿ, ಅಪ್ಪ ಎಲ್ಲಿ?
ಇಲ್ಲಿ ಇಲ್ಲಿ ಬುಲ್ಲು.
ಅಪ್ಪ ಎಲ್ಲವ ಅಪ್ಪ? ಯೋ, ಎಲ್ಲಿ ಬೈಕಲ್ಲಿ ಕೂತಿದ್ದಿ?
ಬೈಕಲ್ಲಿ ಕೂತಿಲ್ಲ, ಹೋಯ್ತು ಅಪ್ಪ.
ಹ್ಞೂ, ಅಲ್ಲಿ ಬೈಕಲ್ಲಿ ಕೂತಿದ್ದೆ. ಓಯ್, ಬರ್ಬೇಡ ನನ್ ಮುದ್ದು, ಬರ್ಬೇಡ ನನ್ ಮುದ್ದು ಕೂತಿ ಬರ್ಬೇಡ. ಓಡ್ತಾನೆ ಓಡ್ತಾನೆ ಕಳ್ಳ.
ಹಾಯ್, ಇಲ್ಲಿ ಹಾಯ್ ಅನ್ನು ಬುಲ್ಲು.
ಕೂತಿದ್ದಪ್ಪ.
ಅಪ್ಪ ಎಲ್ಲಿಗೋಯ್ತು? ಎಲ್ಲಿಗೋಯ್ತು ಬೈಕಲ್ಲಿ? ಬಂದು ಬೇಗ ಬೇಗ ಅಡುಗೆ ಮಾಡಿ ಬೇಳೆ ಸಾಂಬಾರು ರೈಸ್ ಮಾಡಿ ಇವಾಗ ಊಟ ಮಾಡ್ತಾಯಿದ್ದೀವಿ. ನಮ್ಮ ಸಂಜು ಇದ್ದಾಳೆ. ಸಂಜು ಹಾಯ್. ಹಾಯ್. ಇವಾಗ ಊಟ ಮಾಡ್ಕೊಂಡ್ಬಿಡ್ತೀವಿ ಇವತ್ತು. ಅಕ್ಕ ಅದಕ್ಕೆ ಸ್ಮೈಲ್ ಕೊಡು, ಫೋಟೋ ತೆಗಿತಾ ಇದ್ದೀನಿ, ಸ್ಮೈಲ್ ಕೊಡು, ನಂಗೊಂದು ಕಿಸ್ ಕೊಡು. ಎಲ್ಲಿ ಕೊಡೋದು ಕಿಸ್ಸು? ಮುತ್ತು ಕೊಡು, ಮುತ್ತು. ಇಲ್ಲಿ ಬುಲ್ಲು, ಬಾಯ್ ಬಾಯ್ ಸಂಜು, ಬಾಯ್.
ಬಾಯ್ ಸಂಜು. ಮಮ್ಮಿ ಎಲ್ಲ ಹೋದ್ರು, ಇವಾಗ ಬೇಜಾರಾಗ್ತಾ ಇದೆಯಾ?
ಹ್ಞೂ, ಎಲ್ಲ ಇದ್ದು ಹೋದ್ಮೇಲೆ ಬೇಜಾರಾಗಲ್ವಾ?
ಸರಿ, ಊಟ ಮಾಡು ಬಾ, ಊಟ ಮಾಡೋಣ.
ಅಯ್ಯೋ, ಊಟ ಮಾಡಿ ಮಲ್ಕತ್ನಪ್ಪ, ಕೆಲ್ಸಕ್ಕೆ ಹೋಗ್ಬಂದು ಸುಸ್ತಾಗಿ ಭಾನುವಾರ.
ನಾ ಅದಕ್ಕೆ ನಿಂಗೋಸ್ಕರ ಅಡುಗೆ ಮಾಡಿದ್ದೀನಿ, ಬಾ ನೋಡು ಹೆಂಗಿದೆ, ತಿಂದ್ಬಿಟ್ಟು ಟೇಸ್ಟ್ ಹೇಳು. ಹಾಕೊಡ್ಲಾ?
ಹ್ಞೂ, ಯಾಕೆ ಬಾ.
ಜೋರಾಗಿ ಮಾತಾಡು, ನಗ್ನಗ್ತಾ.
ಇನ್ನೇನು ಮಾತಾಡ್ತಾರೆ ಅಂದರು.
ಚೆನ್ನಾಗಿದೆಯಾ ಮಮ್ಮಿ ಸಾಂಬಾರು?
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿ ಮಾಡಿದ್ದೀನಾ ನಾನು?
ಮಾಡ್ತಾ ಇರಿ, ಇನ್ನೂ ಕಲ್ತ್ಕೋಬೇಕು, ಮಾಡು.
Thank you, thank you mummy. ಹಿಟ್ಟು ದೋಸೆಗ ಇಡ್ಲಿಗ?
ಇಡ್ಲಿ ಇಡ್ಲಿ ಮಾಡಕ್ಕೆ.
ಇಡ್ಲಿಗ, ಓಕೆ. ನಮ್ಮ ಮನೇಲಿ ಬೆಳಗ್ಗೆ ಟಿಫನ್ಗೆ ಇಡ್ಲಿ, ಅದಕ್ಕೆ ಹಿಟ್ಟು ರುಬ್ಬಿಡ್ಬೇಕು. ಮಮ್ಮಿ ಹಿಟ್ಟು ರುಬ್ಬಿಡಕ್ಕೆ ಹೇಳ್ತಾ ಇದ್ದಾರೆ, ಹಿಟ್ಟು ರುಬ್ಬಿಟ್ಬಿಡ್ತೀನಿ. ರೈಸ್ ಸ್ವಲ್ಪ ಕಡಿಮೆ ಇದೆಯಲ್ಲಮ್ಮ? ಹಾ,
ಹಾಕೊಳ್ಳು ಅವನಿಗೆ.
ಇದು ರುಬ್ಬಿಟ್ಟು ಯಾವ್ದಕ್ಕೆ ಹಾಕ್ಲಿ? ತಪ್ಪಲಿ ತೊಳೆದಿಟ್ಟಿದ್ದೀನಲ್ಲ, ಅದಕ್ಕೆ ಹಾಕ್ಲಾ?
ಹ್ಞೂ, ಉದ್ದಿನ ಬೇಳೆನಾದ್ರು ಹಾಕ್ಯ.
ಒಟ್ಟಿಗೆ ಎಲ್ಲೋಗಿದ್ದ?
ಗಣೇಶ ಬಿಡಪ್ಪ ಇದ್ದೆ ಬರೀ ಕುಣಿಯಾಕೆ.
ನಾನು ಬರಲ್ಲ, ನೀ ಬಾ ಕ್ಯಾಮ್ರಾ ಮುಂದೆ.
ಬಂದೆ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ನಾನು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದೀನಿ, ಏನ್ ಏನ್ ಹೇಳ್ತೀಯ?
ಚೆನ್ನಾಗಿ ಮಾಡೋ, ಚೆನ್ನಾಗಿ ವಿಡಿಯೋ ಮಾಡೋ, ಒಳ್ಳೆ ಕಮೆಂಟ್ಸು ಲೈಕ್ಸು ಜಾಸ್ತಿ ಬರಲಿ, ಸಬ್ಸ್ಕ್ರೈಬರಿಗೆ ಚೆನ್ನಾಗಿ ವಿಡಿಯೋನ ಪೋಸ್ಟ್ ಮಾಡೋಕ್ಕೆ ಲೈಕ್ ಮಾಡೋಕ್ಕೆ ಹೇಳು.
ಹಾ, ಹಾ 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 ಸರಿ, ಇವಾಗ ಫಾಲೋ ಮಾಡಿ ಎಲ್ಲ ಅಂತ ಹೇಳು.
ಎಲ್ಲ ಫಾಲೋ ಮಾಡಿ. ಇನ್ಸ ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಪಿಸ್ಟೋರ್ ಎಂಥದ್ದು ಇರುತ್ತೆ, ಎಲ್ಲ ಫಾಲೋ ಮಾಡಿ.
ಕಟ್ ಮಾಡಿ ಇವಾಗ. ಫಿಲಮಲ್ಲಿ the end ಥರ ನನಗೆ ಡೈಲಿ ಮನೆ ಕೆಲಸದಲ್ಲಿ the end ಅಂದರೆ ಲಾಸ್ಟ್ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳೆಯೋ ಕೆಲಸನೇ the end ಕೆಲಸ. ಇವಾಗೆಲ್ಲ ಕೆಲಸ ಮುಗ್ದಿದೆ, ಸ್ವಲ್ಪ ಕಿಚನ್ ಸ್ಲ್ಯಾಬ್ಸ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದಿಟ್ರೆ ಇವತ್ತಿನ ಡೇ ಕಂಪ್ಲೀಟ್. ಸೊ ಇವತ್ತಿಗೆ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫಸ್ಟ್ daily vlog ಇದು, ಸ್ವಲ್ಪ ನಿಮಗೆ ಬೋರ್ ಆಗ್ಬೋದು. ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.